Hi, welcome back to our channel. ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು Monday vlog ಮಾಡ್ತಾ ಇದ್ದೀನಿ. ಇವತ್ತು ಹುಣ್ಣಿಮೆ ಸೋಮವಾರ, ಕಾರ್ತಿಕ್ ಸೋಮವಾರ. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 7:30 ಆಗಿದೆ. ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಆಗಿದೆ. ನಿಮಗೊಂದು ವ್ಯತ್ಯಾಸ ಕಾಣ್ತಾ ಇರ್ಬೋದು ನೋಡಿ, ಒಂದು ವ್ಯತ್ಯಾಸ ಇದೆ, ಅದು ಗೊತ್ತಾಗ್ತಾ ಇದೆಯಾ ನಿಮಗೆ? ಇವತ್ತು ಪೂಜೆಗೆ ಹೂ ಇಲ್ಲದೆ ನಾನು ಪೂಜೆ ಮಾಡಿದ್ದೀನಿ. ಹೂ ಯಾಕೆ ಹಾಕಿಲ್ಲ ಅಂತ ಹೇಳಿದ್ರೆ, ಹೂ ಬೆಳಗ್ಗೆ ತರೋ ಪರಿಸ್ಥಿತಿಲಿ ಇರಲಿಲ್ಲ. ಈವೆಂಟ್ ಬೇರೆ ಇತ್ತು ಅವ್ರಿಗೆ. ಇವತ್ತು ಕೂಡ ಈವೆಂಟ್ಗೆ ಹೋಗಿದ್ದಾರೆ, ಮಧ್ಯಾಹ್ನನೇ ಹೋಗಿದ್ದಾರೆ. ಆದರೆ ಏರಿಯಾದಲ್ಲೇ ಇರೋದು ಈವೆಂಟು, ಹೂ ತರೋಕ್ಕಾಗಲಿಲ್ಲ. ಹಾಗಾಗಿ ಹಾಗೆ ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡಿದೆ. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಪೂಜೆ ಮಾಡಿದ್ದೀನಿ. ಹೂ ಮಾತ್ರ ಹಾಕಿಲ್ಲ ಅಷ್ಟೇ. ದೇವ್ರಿಗೆ ಭಕ್ತಿಯಿಂದ ದೀಪ ಹಚ್ಚಿ ಅಟ್ಲೀಸ್ಟ್ ನಮಸ್ಕಾರ ಮಾಡಿದ್ರು ಸಾಕು ದೇವ್ರಿಗೆ. ಹಾಗಾಗಿ ದೇವ್ರಿಗೆ ಹೂ ಇಟ್ಟಿದ್ದೀನಿ ಅಂತಲೇ ಮನಸ್ಸಲ್ಲಿ ತಿಳ್ಕೊಂಡು ನಾನು ಪೂಜೆ ಮಾಡಿದ್ದೀನಿ. ಇದೇ ವ್ಯತ್ಯಾಸ ಅಷ್ಟೇ. ಇವತ್ತು Monday vlog ಸ್ಟಾರ್ಟ್ ಮಾಡಿದ್ದೀನಲ್ವ, ಅಂದರೆ ಸಂಜೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಮಾಡಿದ್ರು ಆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಷ್ಟೇ. ಇನ್ನು ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡ್ತಾ ಇದ್ದೆ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಪೂಜೆ ಎಲ್ಲ ಮಾಡೋದು. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಅನ್ನಕ್ಕೂ ಇಟ್ಟಿದ್ದೀನಿ ಮತ್ತು ಬೇಳೆ ಸಾರಿದೆ. ಹಾಗೆ ನಾನು ಹೇಳಿದ್ದೆ ಕ್ಲೀನ್ ಮಾಡಬೇಕು ಅಂತ ಹೇಳಿ, ಸ್ವಲ್ಪ ಕ್ಲೀನ್ ಮಾಡಿದ್ದೀನಿ ನೋಡಿ. ಆಲ್ಮೋಸ್ಟ್ ಆಗಿದೆ. ಅಲ್ಲಷ್ಟಲ್ಲಿ ಸ್ವಲ್ಪ ಗ್ಯಾಪ್ ಇದೆ. ಮಿಕ್ಸರ್ ಜಾರೆಲ್ಲ ಅಲ್ಲಿ ಮೇಲೆ ಇಟ್ಬಿಟ್ಟಿದ್ದೀನಿ, ಅಲ್ಲಿ ನೋಡ್ಬೋದು. ಇಲ್ಲೂ ಕೂಡ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ದೆ ನಾನು ನಿಮಗೆ, ಅದು ಕೂಡ ಕ್ಲೀನ್ ಆಯಿತು. ಅಲ್ಲಿ ಪಾತ್ರೆ ವಾಶ್ ಮಾಡಿ ಅದಕ್ಕೆ ಹಾಕೋಕ್ಕೆ ಇಟ್ಕೊಂಡಿದ್ದೀನಿ, ಒಂದು ಬ್ಯಾಸ್ಕೆಟ್ ಇಟ್ಕೊಂಡಿದ್ದೀನಿ ಅಲ್ಲಿ. ಪ್ರೋಗ್ರಾಮ್ ಮುಗೀತಾ? ಪ್ರೋಗ್ರಾಮ್ ಮುಗೀತಾ? ಪ್ರೋಗ್ರಾಮ್ ಮುಗೀತಾ?
ಮುಗೀತು.
ಹೆಂಗಿತ್ತು?
ಚೆನ್ನಾಗೇ ಇದೆ.
ಟಯರ್ಡ್ ಆಗಿದೆಯಾ?
ಇಲ್ಲ, ಯಾಕೆ?
ಕೇಳಿದೆ, ಫೇಸು ಡಲ್ ಆಗಿದೆಯಲ್ಲ.
ಹಿಂದ್ಗಡೆ ದೀಪ ಇದೆ, ಹುಷಾರು.
ಹಾಯ್ ಹೇಳು ಎಲ್ರಿಗೂ.
ಸಾಕಾ?
ಆಯಿತು, ಸ್ವಲ್ಪ ಪ್ಲಾಸ್ಟರ್ ಹಾಕ್ಬಿಟ್ಟು ಅಷ್ಟೇ. ಮಸಾಲ ಹೊತ್ತು ಕಿಸ್.
ನಿನ್ನ ಪಾಟಿಗೆ ದಪ್ಪ ಇದೆಯಾ? ಹಾಂ, ದಪ್ಪ ಮೇಲೆ ಇದೆಯಾ?
ಹಾಂ, ಯಾಕೆ?
ಸರಿಯಾಗಿ ಊಟನೇ ಮಾಡಲ್ಲ, ದಪ್ಪ ಹೆಂಗಾದ್ರು?
ಸರಿಯಾಗಿ ಊಟ ಮಾಡಲ್ಲ, ಅದೇ ಅದಕ್ಕೆ ಆ ಕಾರಣಕ್ಕೆ ದಪ್ಪ ಆಗಿರೋದು.
ಮಾಡು, ಇನ್ನೊಂದ್ಸಲ ಮಾಡು. ಏನದು? ಚಪಾತಿ ಮಾಡ್ಕೋತಾ ಇದ್ದೀನಿ ನನಗೆ ಅಂತ. ಸಾಫ್ಟಾಗಿ ಯಾವ ಥರ ಚಪಾತಿ ಮಾಡ್ಕೋಬೋದು, ಸಾಫ್ಟಾಗೇ ಬೇಕು. ಚಪಾತಿ ಕೆಲವ್ರು ಮಾಡಬೇಕಾದ್ರೆ ರಫ್ ಆಗ್ತಾ ಇರುತ್ತೆ, ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ಈ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ. ನಾನು ಬರೀ ಗೋಧಿ ಹಿಟ್ಟು ಮಾತ್ರ ತೊಗೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಮತ್ತು ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮೆಥಡಲ್ಲೇ ಫಾಲೋ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಚಪಾತಿ. ನೋಡಿ, ಚೆನ್ನಾಗಿ ಎಣ್ಣೆ ಎಲ್ಲ ಕೂಡ ಹಿಟ್ಟು ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ನೀರು ಹಾಕ್ಕೋಬೇಕು. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೋಬೇಕು. ನನಗೆ ಅಳತೆ ಗೊತ್ತಿರೋದ್ರಿಂದ ನಾನು ಒಂದೇ ಸಲ ಹಾಕ್ಕೋತಾ ಇದ್ದೀನಿ. ನೀವು ನೋಡ್ಕೊಂಡು ನೋಡಿಕೊಂಡು ಎಷ್ಟು ಬೇಕು, ತುಂಬ ತೆಳು ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ತುಂಬ ಗಟ್ಟಿನೂ ಮಾಡ್ಕೋಬಾರ್ದು. ಆ ಥರ ಒಂದು ಹದಕ್ಕೆ ಕಲಿಸ್ಕೋಬೇಕು. ಆವಾಗಲೇ ಚಪಾತಿ ಸಾಫ್ಟಾಗಿ ಬರೋದು. ಚೆನ್ನಾಗಿ ಹಿಟ್ಟು ನಾದ್ಕೋಬೇಕು. ಈ ಮೆಥಡಲ್ಲೇ ಫಾಲೋ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ ಚಪಾತಿ. ನೋಡಿ, ಹಿಟ್ಟು ಕಲಿಸ್ಕೊಂಡಾಯಿತು, ತುಂಬಾ ಸಾಫ್ಟಾಗಿ ಬರುತ್ತೆ. ಈಗ ಒಂದು 1 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಮತ್ತೆ ಕಲಿಸ್ಕೋಬೇಕು. ಅಂಗೈಯಲ್ಲಿ ಚೆನ್ನಾಗೆ ನಾದ್ಕೋಬೇಕು. ನೋಡಿ, ಈ ಪೋರ್ಷನಲ್ಲಿ ಚೆನ್ನಾಗೆ ನಾದ್ಕೋಬೇಕು ಈ ಥರ. ಆವಾಗಲೇ ಚಪಾತಿ ಸಾಫ್ಟಾಗೋದು. ನಾವು ಎಷ್ಟು ನಾದ್ತೀವೋ ಅಷ್ಟು ಚಪಾತಿ ಸಾಫ್ಟಾಗಿ ಬರುತ್ತೆ. ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಇವಾಗ ನಾದ್ಕೊಂಡಿದ್ದಾಯಿತು. ಇವಾಗ ಇದಕ್ಕೆ ಒಂದು ಹಾಫ್ ಟೀ ಸ್ಪೂನಷ್ಟು ಎಣ್ಣೆ ಹಾಕಿ, ಹಾಗೆ ಮೇಲ್ಗಡೆ ಎಣ್ಣೆ ಹಾಕಿ, ಜಸ್ಟ್ ಅದನ್ನು ಎಣ್ಣೆ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಹಿಂಗೆ ಸವರ್ತೀನಿ ಅಷ್ಟೇ. ಈ ಥರ ಎಲ್ಲ ಥರ ಸ್ಪ್ರೆಡ್ ಆಗಬೇಕು ಅಷ್ಟೇ. ಇವಾಗ ಹಿಟ್ಟು ರೆಡಿ ಇದೆ. ಒಂದು ಹಾಫ್ ಆನ್ ಅವರ್ ಬಿಟ್ಟು ಇದನ್ನು ಚಪಾತಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಂದು half an hour lid close ಮಾಡಿ ಇಟ್ಬಿಡೋಣ.
ಇಡ್ಲಿಗೆ ರುಬ್ಬಬೇಕು ನೋಡಿ, ನೆನೆಸಿಟ್ಟಿದ್ದೀನಿ. ಇಡ್ಲಿಗೆ ರುಬ್ಬಬೇಕು. ಅಷ್ಟರಲ್ಲಿ ನೀವು ನಾನು ಇಡ್ಲಿಗೆ ರುಬ್ಕೋತೀನಿ. ಅಷ್ಟರಲ್ಲಿ ಚನ್ನ ಮಸಾಲದ್ದು ರೆಸಿಪಿ ನೋಡ್ಕೊಂಡು ಬಂದ್ಬಿಡಿ.
ಈಗ ಚನ್ನ ಮಸಾಲ ಮಾಡೋದಕ್ಕೆ ಒಂದು ಕುಕ್ಕರ್ನ ಬಿಸಿಗೆ ಇಟ್ಕೋತಾ ಇದ್ದೀನಿ. ಕುಕ್ಕರ್ ಸ್ವಲ್ಪ ಬಿಸಿಯಾಗಲಿ. ಕುಕ್ಕರ್ ಬಿಸಿಯಾಗಿದೆ, ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಸಣ್ಣಗೆ ಹೆಚ್ಚಿರೋ ಒಂದು 4 ಈರುಳ್ಳಿ, ಅಂದರೆ ಸಣ್ಣ ಸಣ್ಣ ಸೈಜಿಂದು ಈ ಥರ ಫೈನ್ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೈಟ್ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಈರುಳ್ಳಿ ಬೇಗ ಬೇಯಲಿ ಅಂತ.
ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಒಂದು ಹಾಫ್ ಟೀ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿದೆ ಜಿಂಜರ್ ಗಾರ್ಲಿಕ್ ಪೇಸ್ಟು. ಈಗ ಒಂದು 4 ಹುಳಿ ಟೊಮೆಟೊನ ಫೈನ್ ಚಾಪ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊದು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹುಳಿ ಟೊಮೆಟೊ ಇಲ್ಲಾಂದರೆ ಜಾಮೂನ್ ಟೊಮೆಟೊನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನನ್ನ ಹತ್ರ ಹುಳಿ ಟೊಮೆಟೊ ಇತ್ತು, ಹಾಗಾಗಿ ನಾನು ಹುಳಿ ಟೊಮೆಟೊ ಹಾಕಿದೆ ಅಷ್ಟೇ. ಒಂದು ಕಪ್ಪಷ್ಟು ಕಾಬೂಲ್ ಕಡಲೆ ತೊಗೊಂಡಿದ್ದೀನಿ, ನೆನೆಸಿಟ್ಕೊಂಡಿದ್ದೆ ಒಂದು 5 ಅವರ್ಸ್ ಅದು. ಒಂದು ಆಲೂಗಡ್ಡೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದು ಅದು ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ನಿಮಿಷ ಫ್ರೈ ಆದರೆ ಸಾಕು. ಈಗ ಒಂದು ನಿಮಿಷ ಫ್ರೈ ಆಗಿದೆ. ಈಗ ಅರಿಶಿನ ಪುಡಿ ಒಂದು 1/4 ಟೀ ಚಮಚ ಮತ್ತು ಒಂದು 3 ಚಮಚ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಯಾವುದಾದ್ರೂ ತೊಗೋಬೋದು ಚಿಕನ್ ಮಸಾಲ. ಹಾಗೆ 1 ಚಮಚ ಚನ್ನಾ ಮಸಾಲ ಪೌಡ್ರ್ ಹಾಕ್ತಾಯಿದ್ದೀನಿ. ಬೇರೆ ಯಾವುದು ಏನೂ ಆ್ಯಡ್ ಮಾಡ್ತಾಯಿಲ್ಲ, ಇಷ್ಟೇ. ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಇದು ಪುಡಿಗಳೆಲ್ಲ ಹಾಕಿದ್ಮೇಲೆ ಒಂದು ನಿಮಿಷ ಫ್ರೈ ಆದರೆ ಸಾಕು. ಈಗ ಚೆನ್ನಾಗಿ ಫ್ರೈ ಆಗಿದೆ. ನೀರು ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ತಿಕ್ಕಾಗಿದ್ರೇ ಚೆನ್ನಾಗಿರೋದು. ತುಂಬ ನೀರು ಥರ ಮಾಡಿಕೊಂಡ್ರೆ ಚನ್ನಾ ಮಸಾಲ ಚೆನ್ನಾಗಿರಲ್ಲ. ಚಪಾತಿ ಪೂರಿಗೆಲ್ಲ ಸ್ವಲ್ಪ ತಿಕ್ಕಾಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ತೆಳು ಮಾಡ್ಕೊಂಡು ಈಗ ರುಚಿಗೆ ಎಷ್ಟು ಬೇಕು ಉಪ್ಪು ಅಷ್ಟು ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬರಲಿ. ಒಂದು ಕುದಿ ಬಂದಿದೆ. ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ. ಫ್ರೆಶ್ ಕ್ರೀಮ್ ಇಲ್ಲ ಅನ್ನೋರು ಮೊಸರು ಅಥವಾ ಹಾಲಿನ ಕೆನೆ ಕೂಡ ಹಾಕ್ಕೋಬೋದು. ನಾನು ಒಂದು 3 ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಕಲರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕುದಿ ಬರ್ತಾಯಿದೆ. ಈಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಫ್ಲೇವರ್ಗೋಸ್ಕರ.
ಬೇಕಿದ್ರೆ ಕಸೂರಿ ಮೇಥಿ ಕೂಡ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೋಬೋದು. ಈಗ ಫೈನಲಾಗಿ ಒಂದು ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಅದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಚನ್ನಾ ಮಸಾಲ ಆಗಲಿ ಪನ್ನೀರ್ ಮಸಾಲ ಆಗಲಿ ಯಾವುದಕ್ಕಾದ್ರೂ ಸರಿ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಅದೊಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಒಂದು 3 ವಿಸಲ್ ಬರಲಿ. ಲಿಡ್ ಕ್ಲೋಸ್ ಮಾಡಿ ಒಂದು 3ರಿಂದ 4 ವಿಸಲ್ ಬಂದರೆ ಸಾಕು. ಯಾಕಂದರೆ ಕಾಳು ಚೆನ್ನಾಗಿ ಬೇಯಬೇಕಲ್ಲ, ಹಾಗಾಗಿ ಒಂದು 3ರಿಂದ 4 ವಿಸಲ್ ಬಂದರೆ ಸಾಕು. ಒಂದು 3 ವಿಸಲ್ ಬರಲಿ. 4 ವಿಸಲ್ ಆಗಿದೆ. ಈಗ ಪ್ರೆಷರ್ ಕೂಡ ಇಳಿದಿದೆ. ಲಿಡ್ ಓಪನ್ ಮಾಡಿ ನೋಡೋಣ. ನೋಡಿ, ತುಂಬಾ ಚೆನ್ನಾಗಾಗಿದೆ. ನೋಡ್ತಾ ಇರ್ಬೋದು, ಎಣ್ಣೆ ಕೂಡ ಎಲ್ಲ ಮೇಲೆ ಬಂದಿದೆ. ಇಷ್ಟು ತಿಕ್ಕಾಗಿದ್ರೆ ಚೆನ್ನಾಗಿರುತ್ತೆ. ತುಂಬಾ ಚೆನ್ನಾಗಾಗಿದೆ.
ನೋಡ್ಕೊಂಡು ಬಂದ್ರಲ್ಲ ಚನ್ನಾ ಮಸಾಲ ಮಾಡೋದನ್ನು ಒಂದ್ಸಲ ಖಂಡಿತ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಇಡ್ಲಿಗೆ ರುಬ್ಬ ಇತ್ತು, ಮತ್ತು ಚಪಾತಿ ಮಾಡೋದಕ್ಕೆ ತವಾ ಇಟ್ಟಿದ್ದೀನಿ, ಚಪಾತಿ ಮಾಡಬೇಕು. ನಾನು ಹಿಟ್ಟು ಕಲಸಿಟ್ಟಿದ್ನಲ್ಲ, ಅದು ಹೇಗಾಗಿದೆ ಅಂತ ತೋರಿಸ್ತೀನಿ. ಮತ್ತು ಚಪಾತಿ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಇಷ್ಟು ಸಾಫ್ಟ್ ಆದರೆ ಸಾಕು. ಹಿಂಗೆ ಮಾಡಿದ್ರೆ ಪದರೆ ಪದರೆ ಥರ ಬರಬಾರ್ದು, ಈ ಥರ ಮಾಡಿದ್ರೆ ಆವಾಗ ಪರ್ಫೆಕ್ಟಾಗಿದೆ ಅಂತ. ಚಪಾತಿ ಮಾಡಿಬಿಟ್ಟು ನಾನು ತೋರಿಸ್ತೀನಿ ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿ. ಚಪಾತಿ ಒತ್ತಿಟ್ಟಿದ್ದೀನಿ, ಲಟ್ಸಿಟ್ಟಿದ್ದೀನಿ. ಇವಾಗ ತವಾ ಮೇಲೆ ಹಾಕಿದೆ. ಒಂದು ಚಪಾತಿ ಮಾಡಿ ತೋರಿಸೋಣ ಅಂತಷ್ಟೇ. ನೋಡಿ, ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರುತ್ತಲ್ಲ, ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಬೇಕಿದ್ರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಹಾಕ್ಕೊಳ್ಳಲ್ಲ ಅಂದರೂ ನಡೆಯುತ್ತೆ. ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ ಅಷ್ಟೇ, ಎಣ್ಣೆ ಹಾಕಿದ್ನೋ ಇಲ್ವೋ ಅನ್ನೋ ಥರ. ನೋಡಿ, ಎರಡು ಕಡೆ ಒಂದು ಸ್ವಲ್ಪ ಸ್ವಲ್ಪ ಫ್ರೈ ಆಗಿರ್ಬೇಕು, ಅಂದರೆ ಬೆಂದಿರಬೇಕು. ಆ ಟೈಮಲ್ಲಿ ಹಾಕಬೇಕು. ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಡಾಟ್ಸ್ ಬಂದಿರಬೇಕು, ಆವಾಗ ಎಣ್ಣೆ ಹಾಕಬೇಕು. ಆವಾಗಲೇ ತುಂಬ ಹೊತ್ತು ಸಾಫ್ಟಾಗಿರುತ್ತೆ. ಮತ್ತು ಚಪಾತಿ ಮಾಡಿದ ತಕ್ಷಣ ಹಾಗೆ ಪ್ಲೇಟಲ್ಲಿ ಇಟ್ಬಿಟ್ಟು ಬಿಟ್ಬಿಡ್ಬಾರ್ದು, ಗಟ್ಟಿಯಾಗಿಬಿಡುತ್ತೆ. ಒಂದು ಪಾತ್ರೆ ಒಳಗೆ ಅಥವಾ ಒಂದು ಪಾತ್ರೆ ಒಳಗೆ ಬಟ್ಟೆ ಹಾಕ್ಬಿಟ್ಟು ಕಾಟನ್ದು ಅದ್ರ ಮೇಲೆ ಚಪಾತಿ ಹಾಕಿದ್ರೆ ತುಂಬ ಹೊತ್ತು ಸಾಫ್ಟಾಗಿರುತ್ತೆ. ಮತ್ತು ಪ್ಲೇಟ್ ಕೂಡ ಅಷ್ಟೇ ಕ್ಲೀನಾಗಿ ಗಾಳಿ ಆಡದೇ ಇರೋ ಥರ ಮುಚ್ಚಿರಬೇಕು.
ತುಂಬಾ ಚೆನ್ನಾಗಾಗುತ್ತೆ. ಈ ಮೆಥಡಲ್ಲಿ ಒಂದ್ಸಲ ಕಲಸಿ ನೋಡಿ, ಹಿಟ್ಟು ತುಂಬ ಚೆನ್ನಾಗಾಗುತ್ತೆ ಸಾಫ್ಟಾಗಿ. ಈಗ ಚಪಾತಿ ರೆಡಿ ಆಯಿತು ನೋಡಿ, ಇಷ್ಟೇ ನೋಡಿ, ರೆಡಿ ಆಯಿತು, ಇಷ್ಟೇ ಆಯಿತು. ನಂದು ಡಿನ್ನರ್ ಕೂಡ ರೆಡಿ ಆಯಿತು, ಊಟ ಮಾಡಬೇಕಷ್ಟೇ. ನೋಡಿ ಎಷ್ಟು ಸಾಫ್ಟಾಗುತ್ತೆ ಅಂತ ಚಪಾತಿ. ಒಂದ್ಸಲ ಈ ಮೆಥಡಲ್ಲಿ ಕಲಸಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ನಂದು ಡಿನ್ನರ್ ಕೂಡ ರೆಡಿ ಆಯಿತು, ಊಟ ಮಾಡಬೇಕಷ್ಟೇ. ಇವತ್ತು ಸಿಂಪಲ್ ವ್ಲಾಗ್ ಅಷ್ಟೇ. ಇವತ್ತಿನ ವ್ಲಾಗು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಮಾಡಿದ್ರು ಆ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರೂ ಹುಷಾರಾಗಿರಿ. Take care, good night, sweet dreams, bye bye.